ದೇವಸ್ಥಾನ ಮಾಡಬೇಕಪ್ಪ, ನೀವು ಗುರುಗಳನ್ನು ಕರ್ಕೊಂಡು ಬನ್ನಿ. ಅವ್ರ ಅಮ್ಮನ ಟೆಂಪಲ್ ಅದು. ಅವ್ರು ಎಷ್ಟೇ ಏನನ್ನ ಮಾಡ್ತಾರೆ ಅದೆಲ್ಲ ಡ್ಯಾಮೇಜ್ ಆಗುತ್ತೆ. ಆವಾಗ ನನ್ನ ಕನಸಿನಲ್ಲಿ ಬರೋವರು ನಿಜವಾಗ್ಲೂ ನಾನು ನೋಡ್ಕೊಂಡಿರೋರು ಇಬ್ಬರು. ಒಂದು ಒಂದು ಬಾಳ ತ್ರಿಪುರ ಸುಂದರಿ ದೇವಸ್ಥಾನ, ಅದು ದೇವಸ್ಥಾನ ಆಗಿ ಕುಂಭಾಭಿಷೇಕ ಮೇಲೆ ರೆಡಿಯಾಗಿದೆ.
ಹ್ಞೂ ಹ್ಞೂ
ಅವರು ಒಂದು ಗುಹೆಯ ಒಳಗಡೆ ಕುತ್ಕೊಂಡು ತಪಸ್ ಮಾಡ್ತಾರೆ. ಆ ಥರ ಬೇರೆ ಬೇರೆ.
ಇವಾಗ
ಆವಾಗ ನಮ್ಮ ರಾಜಗುರುವಾಗಿ ಬಂದಿದ್ದವರೇ ಇವಾಗ ಇವಾಗಲೂ ಗುರುವಾಗಿ ನಮ್ಮ ಜೊತೆ ಅಲ್ಲಿ ಟ್ರಾವೆಲ್ ಮಾಡ್ತೀನಿ. ಆವಾಗ ನನಗೆ ಫೀಲ್ ಆಗುತ್ತೆ, ಇದು ನನ್ನ ಸ್ವಂತ ಊರು, ನನಗೆ ಈ ಜಾಗ ನೋಡಿದ್ದೇನೆ, ಇದು ಜ್ಞಾಪಕ ಇರುತ್ತೆ ನನಗೆ. ಒಂದು ಆತ್ಮ ಸ್ವರೂಪವಾಗಿ ಬೇರೆ ಬೇರೆ ಮನೆಗೆ ಹೋಗ್ತಾರೆ.
ಇವ್ರು ಯಾವ ಥರ ಅಂತಂದರೆ ಕಾಣಿಸಿದ್ದು ಶಿವನ ಅಂಶ ಅನ್ನೋ ಥರ.
ಅಷ್ಟು ರೂಪಗಳು ಅವರು ತೋರಿಸ್ಬಿಟ್ಟು ಬರ್ತಾರೆ.
ಓ, ಎಲ್ಲ ರೂಪವನ್ನು ತಗೊಂತಾರೆ.
ಜಾಸ್ತಿ ಅಮ್ಮನ ಸ್ವರೂಪ, ಆತ್ಮ ಜೊತೆ ಒಂದು ಅಮ್ಮನ ಶಕ್ತಿ ಕನೆಕ್ಟ್ ಆಗಿದೆ.
ಕನೆಕ್ಟ್ ಆಗಿದೆ.
ಇನ್ನೊಬ್ಬರು ಅಮೆರಿಕನ್ ಡಾಕ್ಟರ್ ಅವರು, ಆ ಡಾಕ್ಟರ್ ಹೇಳ್ತಾರೆ ಅವ್ರಿಗೆ ದಶಾವತಾರ ತೋರಿಸಿದ್ದಾರೆ ಅವರು.
Experience in the uh, midnight at two o'clock.
Uh-huh. What happened, sir? You um, saw Guruji?
Yes, yes, yes. Guruji came in the Dasavatara Rupa.
ಇವಾಗ ನನ್ನ ಗುರುಗಳು ಅವ್ರ ಮೈಂಡಲ್ಲಿ ಇರೋದೇನೆಂದರೆ ಎಂಟು ಜಾಗದಲ್ಲಿ ಅಮ್ಮನ ಟೆಂಪಲ್ ಮಾಡಬೇಕು. ಏನೋ ರೋಗದಲ್ಲಿ ಒಂದು ಕೆಟ್ಟ ಶಕ್ತಿ ಇರಲಿರುತ್ತೆ ಅಂದರೆ ಅವ್ರು ಗುಣ ಮಾಡ್ತಾರೆ.
ಓ, ಗುಣ ಮಾಡ್ತಾರೆ.
ದೀಕ್ಷೆ ಕೊಡಬೇಕು, ತುಂಬ ಜನಗಳಿಗೆ ದೀಕ್ಷೆ ಕೊಡಬೇಕು ಅವ್ರಿಗೆ ಒಂದು ಉತ್ತರವು ಬಂದಿದೆ. ತುಂಬ ದಶಮಹಾವಿದ್ಯೆ ಓದ್ಕೊಂಡು ತಪಸ್ ಮಾಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ
ಆಚೆ ಕಡೆ ಬಂದ ತಕ್ಷಣ ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಹೋಗ್ತಾರೆ. ಇಲ್ಲ, ಇವರು ಒಂಥರ ಸಿದ್ಧಿ ಪುರುಷರು, ಒಂಥರ ಪತಂಜಲಿ ಮಹರ್ಷಿ ಥರ ಇವರು ಜೀವ ಸಮಾಧಿ ಆಗಕ್ಕೆ ಯೋಗ ಇದೆ.
ಹ್ಞೂ ಹ್ಞೂ ಇದು.
ಹಿಮಾಲಯದಲ್ಲಿ ಇರೋ ಬಾಬಾಜಿ, ದೊಡ್ಡ ದೊಡ್ಡ ಗುರುಗಳ ಥರ, ಋಷಿಗಳ ಥರ ಇವರು ಒಂದು ಒಳ್ಳೆಯ ಕೆಲಸಗಳು.